ಕತ್ತಿ ಮಾತ ಬಿಟ್ಟ ಕಟ್ಟಿ ತಂದ ಬುತ್ತಿ ಗಂಟ ಮೊದಲು ನನ್ನ ಕೈಯಾಗ ಕೊಡ್ರಿ.
ಹ್ಮ್.
ಬದನಿಕಾಯಿ, ಎನಗಾಯಿ, ಚಜ್ಜಿ ರೊಟ್ಟಿ, ಗುರ್ಯಾಳ ಹಿಂಡಿ, ಬೆಳ್ಳುಳ್ಳಿ ಚಟ್ನಿ ಮಾಡ್ಕೊಂಡ್ ಬಂದಿ ಇಲ್ಲ.
ಆಹಾ ಆಹಾ.
ಗಂಡನ ಮ್ಯಾಲ ಬಾಳ ಪಿರುತ್ತೆ ನೀನು, ಬಾಳ ಪಿರುತ್ತೆ.
ಹೂನ.
ಏ ಎಲ್ಲಿ ಬೆಳ್ಳುಳ್ಳಿ ಚಟ್ನಿ ಮ್ಯಾಲ ನನ್ನ ಗೆಳೆಯ ನನ್ನ ಗೆಳೆಯ ಒಂದು ಲವಣಿ ಪದ ಮಾಡಿದಾನ.
ಹಾ, ಹೌದಾ?
ಒಂದೀಟ ಒಂದೀಟ ಅಂದ ತೋರಿಸ್ತಾನ ನೋಡ.
ಹೇಳ, ಕೇಳ್ತೇನಿ.
ಬಲು ಬೇಸಿ ಬಲು ಬೇಸಿ ಬಳ್ಳೊಳ್ಳಿ ಚಟ್ಟ ತಿನ್ನಲಾಕ ಬಾಳ ರುಚಿ ಕಟ್ಟ.
ಹ್ಮ್, ಏನದ?
ಬಲು ಬೇಸಿ ಜಳ್ಳೊಳ್ಳಿ ಚಟ್ಟ ತಿನ್ನಲಾಕ ಬಾಳ ರುಚಿ ಕಟ್ಟ.
ಹಾ,
ಹಾಕ್ಯಾರ ಕೋಪರಿಂಗ, ಹಾಕ್ಯಾರ ಕೋಪರಿಂಗ, ಆಗೇತಿ ಬಾಳ ಕಮ್ಮಂಗ, ಆಗೇತಿ ಬಾಳ ಕಮ್ಮಂಗ. ಎಲ್ಲಿ ಎಣ್ಣೆ ಬಸುತ್ತೈತಿ ನೋಡ ಹೆಂಗ, ಎಲ್ಲಿ ಎಣ್ಣೆ ಬಸುತ್ತೈತಿ ನೋಡ ಹೆಂಗ, ಎಲ್ಲಿ ಎಣ್ಣೆ ಬಸುತ್ತೈತಿ ನೋಡ ಹೆಂಗ, ಎಲ್ಲಿ ಎಣ್ಣೆ ಬಸುತ್ತೈತಿ ನೋಡ ಹೆಂಗ. ಬಲು ಬೇಸಿ
ಏನ
ಚಟ್ಟ.
ಚಟ್ಟ? ನಾನು ಬಲು ಬೇಸಿ ಅಂದ್ಕೊಳ್ಳಿ, ಇದೇನು ಅಂತಂದೆ ನಾನು. ನೋಡ, ತಂದೇನಿ, ಇದನ್ನ ತಿನ್ನಾಕ ಬೇಕ ಬಹಳ ಗಟ್ಟಿ ಮಾಡ, ನಿನ್ನ ಮನಸ್ಸು ಗಟ್ಟಿ.
ಏ ಏ ಎಲ್ಲಿ ನಾ ಕೂಳಿನಾಗಿನ ಬಂಟ ಅಂದ್ರ ಹಂಗ ಅಂಜವಲ್ಲ.
ಅದ ಅದ ಅಂತೇನೆ ನಾನು. ನೀನ ಕೂಳ್ನಾಗಿನ ಭಂಟನ ನೀನ ಎದಕ್ಕೆ ಮಾಡ್ತೀಯ ಇಂಥ ಬಾಳೆನ? ಬಾ, ತಗೋ ಬಾ, ಮೊದಲ ಹಿಡಿ ಬಾ.
ತಾ ತಾ ತಾ
ಹಾ
ಬರ್ರಿಪ್ಪ ಬರ್ರಿ, ಊಟ ಮಾಡ್ರಿ, ಊಟ ಮಾಡೋಣ ಬರ್ರಿ.
ಹಾ, ಆಯ್ತು ತಗೋ, ಮಾಡುವಂತೆ ಮುಂದೆ ಗೊತ್ತಾಕೈತಿ ನಿನಗ. ಹಾ, ಚಂದಾಗಿ ಬಿಚ್ಚು. ಯಾಕ?
ಏ ಇಲ್ಲಿ ರೊಟ್ಟಿದ ಇದನ್ನ ತಿನ್ನ ಬಾಳ್ ಬೇಕು ಗಟ್ಟಿ.
ಹ್ಮ್, ಅದಕ್ಕ ಮತ್ತೆ ಹೇಳಿದ್ದೆ ನಿನಗ. ಬಾ ಬಾ ಬಾ, ನಿನ್ನ ಸಲುವಾಗಿ ತಂದೇನಿ, ಕಟ್ಕೊಂಡು.
ಕಟ್ಟ ಕಟ್ಟ ಸಾವಕಾಶ ಕಟ್ಟ.
ಎಲ್ಲಿಗೆ? ದುಬ್ಬಕ್ಕೆ ಹೊಟ್ಟಿಗೆ?
ಎಲ್ಲಿ ಕಟ್ತಿ ನೋಡ.
ಬಾಯ್ಲೆ ದುಬ್ಬಕ್ಕೆ ಕಟ್ತೀನಿ. ಹಾ, ಹಿಡಿ, ಕಟ್ಕೋ.
ಏ ಸಾವಕಾಶ ಕಟ್ಟ, ಬೆನ್ನೆಲ್ಲ ಮುರಿದು ಅದಿತ್ತು.
ಯವ್ವ, ಏನು ಸುಗುಸು ಮದಿಯ ಮನುಷ್ಯ ನೀನು. ಅದಕ್ಕ ಅಂತೇನ್ ನಾನು, ಸವಿ ಸವಿ ತಿಂದ ಬೆಚ್ಚಗ ಮನ್ಕೊಳವ ನೀನು. ಮತ್ತ ಪಾಪ ನಿನಗೆಲ್ಲ ಆದಿತ್ತು ಇಂಥ ಕೆಲಸ ಎಲ್ಲ. ಹಾ, ತಗೋ, ಹಿಡಿ, ಕಟ್ಟಿನ ತಗೋ.
ಹಿಡಿತೀವಲ್ಲೇ? ಮಂಗ್ಯ, ನಾ ಏನ್ ಹಿಡಿ ಅಂದೆ ನಿನಗ?
ಹಿಡಿ ಅಂದಿ ನಿನ್ನ. ಏ ಇಲ್ಲಿ ಸವತಿ ಹಿಡಿದಂತ ಸಿಟ್ಟಿಗೆ ಬರ್ತೀಯ, ನಿನ್ ಹಿಡಿದ್ರ ಕಟಪಾಯಿ ತುಯಾಕ್ ಬರ್ತೀಯ. ನಾನು ನಿನ್ನ ಗಂಡದನ ಗಂಡ ಗೊತ್ತೈತಿಲ್ಲೋ?
ಗೊತ್ತೈತಿ ಬಿಡ ನೀನ ಗಂಡ ಅಂತ. ನೀನೇನ್ ಗಂಡ? ಒಂದ್ ನಾಲ್ಕು ತಿಂಗಳಾತ ನಿನಗ ಕಲ್ಸ ಕತ್ತಿ ಕತ್ತಿ ತಿರ್ವಾಕ ಬರವಾದ ನೀ ಅಂತ ಗಂಡ ಸಾ ನನಗಂತೂ ಸಾಕ್ ಸಾಕಾಗಿ ಹೋಗೈತಿ ನೋಡು ನಿನ್ನ ಕೈಯಾಗ. ಹಿಡಿ.
ಏ ಇಲ್ಲಿ ಅದನ್ನ ಯಾಕೆ ತೆಗೆದು ಪಾಪ ಕಟ್ಕೋತಿ? ನಿದ್ದೆ ಮಾಡವ್ರನ್ನ ಎಬ್ಬಸ್ಬಾರ್ದಂತ ಶಾಸ್ತ್ರ ಹೇಳ್ತೈತಿ. ಅದ ಕತ್ತಿ ವರಿ ಎಂಬ ಮನ್ಯಾಗ ಆರಾಮ್ ಮಲ್ಕೊಂಡ್ ನಿದ್ದೆ ಮಾಡಾಕತೈತಿ. ಅದನ್ನ ಎಬ್ಸಾಕೈತಿ ಯಾಕೆ ಪಾಪ ಕಟ್ಕೋತಿ?
ಹಾ,
ಹೆಂಗಸರಿಗೆ ಬಾಳ ಹೊಟ್ಟೆ ಕಿಚ್ಚರಿ, ಹಾಗಲಿ ಎಲ್ಲ ಹಾಕು ತೆಗಿ ಹಾಕು ತೆಗಿ ಅಂತ ಹೇಳಿ ಎಟ್ಟದ ಕಾಡುದ ಮಾನ ಮರ್ಯಾದೆ ಐತಿಲ್ವ?
ಅದ ಅಂತೇನೆ. ಹ್ಮ್ ಮಾವ ನನ್ನ ಗ್ಯಾರೇಜ್ನ್ಯಾಗ ನಿನ ಗಾಡಿ ಬಿಡಬೇಕಂದ್ರ ಲೈಸೆನ್ಸ್ ಬೇಕು ಮಂದಿರಾಗ, ಹೋಗು ನಡಿ ಕತ್ತಿ ಕಲಿಯಾಕ. ಮಾವ ನನ್ನ ಗ್ಯಾರೇಜ್ನಾಗ ನಿನ್ನ ಗಾಡಿ ಬಿಡಬೇಕಂದ್ರ ಏನೋ ಆಗತೈತಿ ಮನದಾಗ. ಏ ಹೋಗು ನಡಿ ಕತ್ತಿ ಕಲಿಸ್ತೇನಿ, ಹೋಗೋ ನಡಿ ಮತ್ತೆ ಕಲಸ್ಲ ಬೇಡ.
ನಡಿ.
ಆ ಕೂಳಬೇಕ ಈಗ?
ಏ ಇಲ್ಲಿ ಬಾರ ಕತ್ತಿ.
ಆ ನೀ ಜಗ್ಗ ಬ್ಯಾಡ ಬೇಡ ಸರಗ ಮಾವ, ನೀ ಜಗ್ಗ ಬ್ಯಾಡ ಬೇಡ ಸರಗ ಮಾವ,
ನಾ ಬಿಡಾಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ, ನಾ ಬಿಡಾಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ.
ನೀ ಜಗ್ಗ ಬ್ಯಾಡ ಬೇಡ ಸರಗ ಮಾವ, ನೀ ಜಗ್ಗ ಬ್ಯಾಡ ಬೇಡ ಸರಗ ಮಾವ. ನಾವು ಆದೀವು ಬಾಳ ಬಡವನು ಹಿಂದಿಂದ ಇದ್ದವನು ಈಗ ದೊಡ್ಡವನು. ನೀ ಮನಸ್ಸಿಗೆ ಹಚ್ಚಬೇಡ ಬೇಡ ಸೆರಗ ಮಾವ, ನೀ ಮನಸ್ಸಿಗೆ ಹಚ್ಚಬೇಡ ಬೇಡ ಸೆರಗ ಮಾವ.
ಇದ್ದವರು ಇಲ್ಲದವರು ಬ್ಯಾಡ ಈ ಚಿಂತಿ, ಇದ್ದವರು ಇಲ್ಲದವರು ಬ್ಯಾಡ ಈ ಚಿಂತಿ, ಪ್ರೀತಿಗೆ ಅಡ್ಡ ಬರ್ತೈತಿ ರೀತಿ, ಆ ಭಾವನೆ ಇಟ್ಟಿಲ್ಲ ನಾ ನಿನ್ನ ಸ್ವಾದರ ಮಾವ, ಆ ಭಾವನೆ ಇಟ್ಟಿಲ್ಲ ನಾ ನಿನ್ನ ಸ್ವಾದರ ಮಾವ.
ಹೌದನ? ಹೌದಾ? ಹಾ, ಬಿಡು ಸೆರಗ ಮಾವ, ನೀ ಚಂಚ ಬ್ಯಾಡ, ಬಿಡು ಸೆರಗ ಮಾವ.
ಇಲ್ಲ ನಾ ನಿನ್ನ ಸ್ವಾದರ ಮಾವ, ನಾ ಬಿಡಾಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ.
ಏ ಸೋದರ ಮಾವ ಸಾಕು ನಡಿ, ರೊಟ್ಟಿ ಆರು ಹೊಂಟವು, ಮತ್ತ ಆಮ್ಯಾಗ ಇನ್ನೊಂದ್ ನಾಲ್ಕು ಕೊಡು ಇನ್ನೊಂದ್ ನಾಲ್ಕು ಕೊಡು ಅಂತಿದ್ದಿ ನೀನ.
ಏ ನಡಿ ನಡಿ, ರಾಯಣ್ಣ ಬಿಡಿಸ್ಕೊಂಡ್ ಬರ್ತಾನೋ, ಹೊಲ ಮನಿ ಮಾಡ್ಕೊಂತ ಉಣ್ಕೊಂತ ತಿನ್ಕೊಂತ ಇರುನ್ ಬಾಬಾ.
ನೋಡಿಲ್ಲ, ಅವನು ಬಿಡಿಸ್ಕೊಂಡು ಬಂದಿ ಮನೆಗೆ ಬಾ, ಇಲ್ಲ ನಿನ್ನ ಮಕ್ಕ ನನಗೆ ತೋರ್ಸಕ ಹೋಗ್ಬೇಡ, ಗೊತ್ತೈತೇನೆ?
ಏ ಎಲ್ಲಿ ಅವನು ಬಿಡಿಸ್ಕೊಂಡರ ಬರ್ತಾನ, ಇಲ್ದ್ರ ಅಲ್ಲೇ ಸತ್ತರ ಹೋಗ್ತಾನ. ಅವಾಗರ ನಿನ್ನ ಮನುಷ್ಯಗೆ ಆರಾಮ ಆಗ್ತೈತಿ.
ಯವ್ವ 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 ನನ್ನ ಚೆಲುವ, ಅಕ್ಕಿ ಮನಿ ನೆಲುವ, ನಡಿಯ ಹೋಗುಣ.
ವೈರಿಗಳು ನಮ್ಮನ್ನು ಚೆನ್ನಾಗಿ ಮೋಸಗೊಳಿಸಿ ಹೋದರು. ಏನೊಂದು ಹತ್ತು ನಿಮಿಷ ನಿಕ್ಕಿದಲೆ ಅವನೆಲ್ಲನೂ ಕೊಂದು ಬೀಳುತ್ತಿದ್ದೆವು. ಜಾರಿವಾದನು ಹೋಗಲಿ,
ಎಲ್ಲಿಗೆ ಹೋಗುತ್ತಾರೆ? ಎಷ್ಟಾದರೂ ಆಡು ಆನೆಯಾಗಲಾರದು, ನರಿಯು ಹುಲಿಯಾಗಲಾರದು. ಹೀಗೆ ಕಣ್ಣು ಮುಚ್ಚಾಲೆ ಆಟ ಎಷ್ಟು ದಿವಸ ಸಾಗಿತು? ಇದೇನು ಗಂಡಸತನವೇ? ಬಂಟನಾಗಿದ್ರೆ ಎದುರಿಗೆ ಬರಬೇಕಾಗಿತ್ತು. ಗುಪ್ತಚಾರರನ್ನು ಬಂಡಗಾರಿ ಶೋಧಕ್ಕಾಗಿ ಕಳಿಸಿರುವೆನು. ಈ ಬೆಟ್ಟ ಗುಡ್ಡ ಬೆಟ್ಟು ಮತ್ತೆಲ್ಲಿಗಾದರೆ ಹೋದರೆ ನಾಳೆಗೆ ಅವರ ಸುಳಿದ ಸ್ಥಳವೂ ಗೊತ್ತಾಗುವುದು.
ಆಗಲೇ ಬೀಡನೆಲ್ಲ ಚೆನ್ನಾಗಿ ನೋಡಿಕೊಂಡು ಕಾವಲುಗಾರರಿಗೆ ಎಚ್ಚರದಿಂದಲೂ ಗಡಪಡಿ ಬರನು ನಲೆಯಲ್ಲಿ.
ಹಾಗೆ ಆಗಲಿ, ನಡೆಯಿರಿ.
ಸಾಹೇಬರೇ, ಹತ್ತು ಕೊಡ್ತೇನೆ, ದೊಡ್ಡ ಕಡಿಮೆ ಕೊಡೋದಿಲ್ಲ.
ಆರಾನಿಗೂ ಕೊಡ್ತೀಯ?
ಹತ್ತು ಕೊಡ್ತೇನೆ.
ಬಲ ಉದರ್ ಗೋಡೆಕ ಹತ್ತ ರೊಕ್ಕ ಸಾತ್ ರೂಪಾಯಿ ರೊಕ್ಕ ಕೊಡ್ತಾವ.
ನಡೆ ನಡೆ.
ಕೆಲಸವನ್ನು ತೀರಿತು. ಈ ಬಡ್ಡಿ ಮಕ್ಕಳ ಬೊಬ್ಬೆ ಹೊಡ್ತಾ ಕುಳಿತುಕೊಳ್ಳಲಿ.
ವೇಳೆ ಅನುಕೂಲವಿತ್ತೆಂದರೆ ಎಲ್ಲವೂ ಕೂಡೇ ಬರುತ್ತದೆ. ಈಗ ಎಲ್ಲರೂ ಸೆರೆ ಮಬ್ಬಿನಲ್ಲಿ ಬಿದ್ದಿದ್ದಾರೆ. ಜಾಗ್ರತೆಯಿಂದ ಕೆಲಸ ಸಾಧಿಸಿಕೊಳ್ಳಬೇಕು. ಈಗ ಕುದುರೆಗಳ ಕಟ್ಟನ್ನು ಕೊಯ್ದು ಬಂದೆ. ಇನ್ನು ತುಬಾಕಿಗಳನ್ನು ಕೆರೆಯಲ್ಲಿ ಒಗೆಯಬೇಕು. ಇಂದಿನ ಕಡಲದಲ್ಲಿ ಆ ಕೃಷ್ಣೋಜಿ ಪಂತ್ ಮಾಮಲೆದಾರ್ ಸಿಕ್ಕರೆ ಏನು ಹೇಳಲಿ ಆ ಅನ್ನುವುದರೊಳಗಾಗಿ ಅವನ ರುಂಡವನ್ನು ಅಲ್ಲಿ ಮತ್ತೆ ದಂಡು ಬರುವಂತೆ ತೋರುತ್ತದೆ.
ಹಾಳುತ್ತವೆ ಗುಂಡಗಳು ಹಾಳುತ್ತವೆ. ಅವನ ಕಾಣುವ ಹೊಸ ಮನುಷ್ಯನು ಯಾರು? ತುಬಕಿಯ ಸುಳು ಎಲೆ ಇದೆ, ಓಲೆ ಎಲೆ ಪಿತೂಲಿ ಆದಂತೆ ಕಾಣುತ್ತಿದೆ. ಆ ಹೊಸ ಮನುಷ್ಯನನ್ನು ಎಳೆಯಲಿ ಹಾಗೂ ನೋಡಿರಿ, ನಮ್ಮ ನಾಲ್ಕರ ಜನರನ್ನು ಗಾಯಗೊಳಿಸಿ ಓಡುತ್ತಿರುವನು. ಬೆನ್ನು ಹತ್ತಿ ಹಿಡಿಯಲಿ, ಸಿಗದಿದ್ದರೆ ಕೊಂಡು ಹಾಕಿ.
ನನ್ನ ಬುದ್ಧಿಗಂತೂ ಭ್ರಮೆಯಾಗಿದೆ. ಒಳಗೆ ಬಂದಿರುವನು ರಾಯನೇ ಇರಬೇಕು. ಅವನ ಹೊರತು ಇಂಥ ಸಾಹಸದ ಕೆಲಸ ಯಾರೂ ಮಾಡುವುದಿಲ್ಲ.
ಸೇರಿಕರ್ ಜಾವ್. ಪಂತಲೆ, ಏನು ಯಾವ ಹಂಚಿಕೆ ಮಾಡಬೇಕು ಹೇಳಿ.
ಮರೆ ಮೋಸ ಮಾಡದ ಹೊರತು ಅವನು ನಮಗೆ ಎಂದೂ ಸಿಗುವಂತಿಲ್ಲ. ನನಗೊಂದು ಹಂಚಿಕೆ ಹೊಳೆಯುತ್ತಿದೆ.
ಪಂತಲೆ, ಏನು ಹಂಚಿಕೆ ಹೊಳೆಯುತ್ತಿದೆ ಹೇಳಿ ಹೇಳಿ.
ನೇಗಿನಹಾಳ ವೆಂಕನಗೌಡರು, ಕುದಾಳಪುರ ಲಿಂಗನಗೌಡರು ಅವನ ಜೀವದ ಗೆಳೆಯರು. ಅವರಿಗೆ ಇನಾಮಿನಾಸೆ ಹಚ್ಚಿ ಉಂಬಳಿ ಎಡೆ ಮುಂದಿಟ್ಟು ಅವರನ್ನು ನಮ್ಮ ಪಕ್ಷಕ್ಕೆ ಬಳಸಿಕೊಂಡು ಆ ರಾಯಣ್ಣನ ಹಿಡಿಯಲಿಕ್ಕೆ ಬೇಕು. ಬರೇ ಬೆನ್ನು ಹತ್ತಿ ತಿರುಗಿದರೆ ಏನೂ ಉಪಯೋಗ ಆಗುವಂತೆ ಕಾಣುತ್ತಿಲ್ಲ.
ಹಾಗೆ ಮಾಡಿರಿ, ಇದು ಒಳ್ಳೆ ಉಪಾಯ. ಈಗಲೇ ಆ ಕವಡಲನ್ನು ತರಿಸಿಕೊಳ್ಳಿ. ರಾಯನನ್ನು ಹಿಡಿದುಕೊಳ್ಳುವವನಿಗೆ ನಾಲ್ಕು ನೂರು ರೂಪಾಯಿ ಹಾಕಿಕೊಳ್ಳುತ್ತೇವೆ ಎಂದು ಜಾಗೃತಿಕೆಯನ್ನು ನಿನಗೆ ಸುತ್ತಲೂ ಸಿಪಾಯಿಗಳನ್ನು ಕಲಸಿ ಮನೆಯ ತಿಳವೇಕ ಮಾಡಿ ಉಪಯೋಗವಿಲ್ಲ.
ನಾನು ಇಲ್ಲಿಯ ಬೇಟೆಯನ್ನು ಲೂಟಿ ಮಾಡುತ್ತಿದ್ದಿಲ್ಲ. ನನ್ನನ್ನು ಹಿಡಿದು ಕೊಡುವ ಅವರಿಗೆ ಸರ್ಕಾರದವರು ನಾಲ್ಕು ನೂರು ರೂಪಾಯಿ ಮಿಟ್ಟು ಸಾವಿರ ಪತ್ರಿಕೆಯನ್ನು ತೆಗೆದಿರುವರಂತೆ. ಇಲ್ಲಿ ಪರಿಚಯ ಹಣವನ್ನು ನನ್ನನ್ನು ಹಿಡಿಯಬೇಕೆಂದು ಹವಣಿಸುತ್ತಿರುವನಂತೆ. ಅವನ ಹವಣಿಕೆಯನ್ನು ಪೂರ್ಣ ಮಾಡುವುದಕ್ಕಾಗಿ ಇಲ್ಲಿಗೆ ಬಂದಿದ್ದೇನೆ. ಊರಲ್ಲಿ ಲೂಟಿ ಗಲಾಟೆ ಎಬ್ಬಿಸಿದರು ಪರಿಚಯ ನನ್ನ ಎದುರಿಗೆ ಏಕೆ ಬೀಳುವನಲ್ಲ? ಏನು ಮೋಸ ಮಾಡಬೇಕೆಂದು ಹೊಂಚು ಹಾಕಿ ಸುಳಿದಾಡುತ್ತಿರುವನೋ ಏನು? ಪರಿಚಯ ಏನೋ ಪರಿಚಯ, ನಿನ್ನ ಇನಾಮಿನ ದಿನಸು ಇಲ್ಲೇ ಬಂದು ನಿಂತಿದ್ದೇನೆ. ಖಂಡ ಸತ್ತನವಿದ್ದರೆ ಎದುರಿಗೆ ಬಾ. ಫಲ ಕೊಲಕಂಟಕ, ಮೋಸ ಮಾಡಿಕೊಂಡು ಹಾರಿಸಲಿಕ್ಕೆ ನಿನಗೆ ನಾಚಿಕೆ ಬರಲಿಲ್ಲವೇ? ಇನಾಮಿನ ಆಸೆಯಿಂದ ಉಂಡಲ್ಲಿ ಮಲ ವಿಸರ್ಜನೆ ಮಾಡಿದೀಯಾ? ನಾನು ನೀನು ಒಂದೇ ಭೂಮಾತೆಯ ಮಕ್ಕಳಲ್ಲವೇ? ಅನ್ಯರಿಗಿಂತ ನಾನು ನಿನಗೆ ಬೇಸರಾದನೆ. ನಿನಗೆ ಹಣವೇ ಬೇಕಾಗಿದ್ದರೆ ನನಗೆ ಹೇಳಬೇಕಿತ್ತು. ನಿನ್ನನ್ನು ಹಣದಲ್ಲಿ ಹೂಳಿ ಬಿಡುತ್ತಿದ್ದೆ. ಕಾಳು ಕಡೆಯಿಂದ ನಿನ್ನ ಮನೆಯನ್ನು ತುಂಬಿ ಬಿಡುತ್ತಿದ್ದೆ. ಏನು ಹೇಳದೆ ಹೊಂಚು ಹಾಕಿ ಕೆಲಸ ತೀರಿಸಿಕೊಂಡಿಯ. ಇದು ಈ ಗಾಯ ಹೊಂದಿದ ಹುಲಿಯು ನಿನ್ನ ಮೇಲೆ ಚಿಗಿದು ನಿನ್ನ ಕಂಠವನ್ನು ಸೀಳುವುದು.
ಕಾಣವರಿಲ್ಲ. ಅವನಿಗೆ ಆ ಪರಿಶಾಲಗೊಂಡು ಸಾಕಿನ ಸುದ್ದಿ ಹತ್ತಿದರಿಂದ ನಾನು ಓಡಿ ಬಂದೆ. ಇನ್ನು ಮೇಲೆ ಗೆಳೆಯನ್ನು ಎಲ್ಲಿ ಹುಡ್ಕೊಂಡು ಗಜಿಬರ.
ಏನ್ ಮಾಡ್ಪ ಚನ್ನಬಸಪ್ಪ, ಈಗ ನನ್ನ ಕೈಯಾಗ ಆ ಪರಿಚಯ ಸಿಕ್ಕಿಲ್ಲ ಕಂಠ ರಕ್ತ ಕುಡಿತೀನಿ, ಒಂದ್ ಬರ್ತೀನಿ ನನ್ನ ಕೈಯಾಗ ಹೊರ್ಸ ತಿರ್ಸ್ಕೊತೀನಿ ನೋಡಪ್ಪ.
ಏ ಮಾಡ್ರಿ, ಎಲ್ಲಿ ನನಗೆ ಕಾಣವಲ್ಲ.
ಅವನಿಗೆ ಆ ಪರ್ಷಾನ ಗುಂಡ ತಾಕಿದ ಸುದ್ದಿ ಹತ್ತಿದರಿಂದ ನಾನು ಓಡಿ ಬಂದೆ. ಇಲ್ಲಿ ರಾಯಣ್ಣನು ಕಾಣುವುದಿಲ್ಲ. ಅವನು ಪರ್ಷಾನ ಬೆನ್ನತ್ತಿ ಹೋಗಿರಬಹುದು. ಅವನ ಜೀವಕ್ಕೆ ಏನಾದರೂ ಅಪಾಯವಾಗಿ ಘಾತಕವಾಗಿದ್ದರೆ ಅವನ ಹೆಣ ಎಲ್ಲಿ ಇರಬೇಕಾಗಿತ್ತು. ರಾಯಣ್ಣ, ರಾಯಣ್ಣ,
ಗೆಳೆಯರೇ, ಇದೋ ಬಂದೆ. ಇಂದಿನ ವೇಳೆ ನೆಟ್ಟಗಿತ್ತಂದೇ ಬದುಕಿ ಉಳಿದೆ, ಇಲ್ಲದಿದ್ದರೆ ಇಷ್ಟೊತ್ತಿಗೆ ಸ್ವರ್ಗ ಸೇರುತ್ತಿದ್ದೆ. ಪರ್ಷಾನ ಗುರಿ ತಪ್ಪಿ ಕುತ್ತಿಗೆ ಗುಂಡು ತೊಡೆಗೆ ತಲುಪಿತು. ಆಗ ನಾನು ಕೊತ್ತಳವನ್ನೇರಿ ಆತನ ರುಂಡವನ್ನು ಕೊಯ್ದು ಅಗಸಿಯ ಬಾಗಿಲಿಗೆ ಕಟ್ಟಿ ಬಂದಿದ್ದೇನೆ. ಮೊನ್ನೆ ಬೋಳಗುಂದದ ಗಟ್ಕುಡ್ಡದಲ್ಲಾದ ಗಲಾಟೆಯಿಂದ ಇಂಗ್ರೇಜಿಯವರ ಸೈನ್ಯವು ನಮ್ಮನ್ನು ಹುಚ್ಚ ತೊಡುಕುತ್ತಿರುವುದು. ಅವರನ್ನು ಎದುರಿಸಬೇಕಾದರೆ ನಮ್ಮ ಹತ್ತಿರ ಅಷ್ಟು ದಂಡು ಇಲ್ಲ. ಅಂತೆ ಮರೆ ಮೋಸದಿಂದ ಕಾದಬೇಕಾಗಿದೆ. ನಮ್ಮ ಜನರೇ ನೀಚರು, ಸ್ವಜನ ದ್ರೋಹಿಗಳು,
ಹುಲಿಗಾರಿಗಳು.
ಬದ್ಮಾಶ್ಗಳು. ರಾಯಣ್ಣ, ನೀನು ಹೇಳುವುದು ಮುತ್ತಿನಂತ ಮಾತು. ನಮ್ಮವರು ನಮ್ಮನ್ನು ಮಣ್ಣುಗೂಡಿಸುತ್ತಾ ಇರುವರು. ಇಂಥ ಕೊಲೆಗೇಡಿಗಳಿಗೆ ಸ್ವಾಭಿಮಾನ, ಸದಾಭಿಮಾನ, ದೇಶಾಭಿಮಾನ, ಇಂಥ ಕೊಲೆಗೇಡಿಗಳಿಗೆ ಉತ್ತಮ ಗುಣಗಳು ಹೇಗೆ ಹುಟ್ಟಬೇಕು ರಾಯಣ್ಣ?
ಅದಿರಲಿ ಚನ್ನಬಸಪ್ಪ.
ಉರಿಯಲ್ಲಿ ಉರಿಯಲ್ಲಿ ಉರವಲ್ಲನ್ನು ಹಾಕದಕ್ಕೆ ನಮ್ಮವರು ನಮ್ಮ ನೆರೆಹೊರೆಯವರು ಸಿದ್ಧರಾಗಿದ್ದಾರೆ. ಇನ್ನು ಮುಂದೆ ನಾವು ಬಾಳುವುದೆಂತೂ ರಾಯಣ್ಣ?
ಚನ್ನಬಸಪ್ಪ, ತೊಡೆಯಲ್ಲಿ ಸಿಕ್ಕ ಗುಂಡಿನ ನೋವು ಬಹಳವಾಗಿದೆ, ನಡೆಯಲಿಕ್ಕೆ ಬರುವುದಿಲ್ಲ. ಮೊದಲು ಅದನ್ನು ತೆಗೆಯಲಿಕ್ಕೆ ಬೇಕು.
ಅದಕ್ಕೇಕೆ ಚಿಂತೆ ರಾಯಣ್ಣ? ಶಾಂತಾನಂದ ಗುರುಗಳ ತೋರಿಸಿಕೊಟ್ಟ ಕಾಯ ಮಾಯು ವನಸ್ಪತಿ ತಪ್ಪಲು ಎಲ್ಲರ ಹತ್ತಿರ ಇದ್ದರು. ಗಜವೀರ, ನೀನು ವನಸ್ಪತಿ ತಪ್ಪಲ ರಸವನ್ನು ಕಂಡು ನಾನು ನನ್ನ ಹಲವಾದ ಕತ್ತಿಯ ಮನೆಯಿಂದ ಗುಂಡನ್ನು ತೆಗೆದು ತರ್ತೇನೆ. ಗಜವೀರ, ಗುಂಡವು ತೀರಾ ದೂರ ಹೋಗಿದೆ.
ಏಳು ದೂರ ಹೋಗಪ್ಪ ಚನ್ನಬಸಪ್ಪ ಗುಂಡ. ಈಗ ನನ್ನ ಕೈಯಾಗ ಪರ್ಸ ಸಿಕ್ಕಿದ್ರು ಕರ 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 ತಿರುಗ
ಚನ್ನಬಸಪ್ಪ, ವನಸ್ಪತಿಯ ಗುಣವೆಷ್ಟು ತೀವ್ರ ನೋಡಿದೆಯಾ? ಈಗ ನನಗೆ ಸಮಾಧಾನವಾಯಿತು. ಈ ಭರತ ಖಂಡದಲ್ಲಿ ಎಂತೆಂಥ ಗಿಡ ಮೂಲಿಕೆಗಳಿರುವವು. ಇದು ಎಲ್ಲ ಸಂಪತ್ತುಗಳ ತವರುಮನೆಯಾಗಿದೆ. ಅದಿರಲಿ, ಈಗ ನನ್ನ ಕಾಲು ನೋವು ತುಸು ಕಡಿಮೆಯಾಯಿತು. ಶಾಂತಾನಂದ ಗುರುಗಳನ್ನು ಕೂಡಿಕೊಂಡು ಮುಂದಿನ ಆಲೋಚನೆ ಮಾಡೋಣ, ನಡೆಯಿರಿ.
ಈಗ ಪರ್ಸ ನನ್ನ ಕೈಯಾಗ ಸಿಕ್ಕಿದ್ರು ಕಾಲು ಮೆಕ್ಕಿ ತೊಳೆದು ಬಿಡ್ತೇನಪ್ಪ.
ಗೌಡರೇ, ನಾವು ನಿಮ್ಮನ್ನು ಒಂದು ಮಹತ್ವದ ಕೆಲಸಕ್ಕಾಗಿ ಕಳಿಸಿದೆವು. ಆ ಕೆಲಸವನ್ನು ಪೂರ್ಣಗೊಳಿಸಿದರೆ ನಿಮ್ಮನ್ನ ಕಲ್ಯಾಣ ಮಾಡುವೆವು. ಕಾರಣ ಪೂರ್ಣ ವಿಚಾರ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಿಮ್ಮನ್ನು ಕಲಸಿದ ಕಾರಣವನ್ನು ಕೃಷ್ಣಾಧಿಪತರು ಹೇಳುವನು.
ಅಕ್ಕ ಮಹತ್ವದ ಕೆಲಸ ಯಾವುದು?
ಸಂಗೊಳ್ಳಿ ಹಳವನಾದ ರಾಯಣ್ಣನ ಪುಂಡಾಟಿಕೆ ನೀವು ಕೇಳುವರಷ್ಟೇ. ಆ ಬಂಡಗಾರನನ್ನು ಚೆನ್ನಾಗಿ ಶಿಕ್ಷಿಸಬೇಕಾಗಿದೆ. ಅವನು ಸಭಾವಿ ಕಚೇರಿಗೆ ಕೊಳ್ಳೆ ಇಟ್ಟನು, ಖಜಾನೆಯನ್ನು ಸುಲಿದವನು, ಕಿತ್ತೂರು ಚೆನ್ನಮ್ಮನ ಕೂಡ ಸಂಸ್ಥೆಯನ್ನು ಪುನಃಸ್ಥಾಪಿಸುವುದರಲ್ಲಿ ಎತ್ತು ಕಡೆ ಮಾಡಿದನು. ಆದ್ದರಿಂದ ಅವನನ್ನು ಹಿಡಿದು ಚೆನ್ನಾಗಿ ದಂಡಿಸಬೇಕಾಗಿದೆ. ನೀವು ಅವನ ಜೀವದ ಗೆಳೆಯರು, ನಿಮ್ಮಿಂದಲೇ ಈ ಕಾರ್ಯ ಸಾಧಿಸುವುದು. ನೀವು ಬೇಕಾದ ಹಂಚಿಕೆಯನ್ನು ಮಾಡಿ ಅವನನ್ನು ನಮಗೆ ಹಿಡಿದು ಕೊಡಬೇಕು. ನಿಮಗೆ ಯಾವ ಸಹಾಯವನ್ನು ಅದು ನಾವು ಕೊಡುತ್ತೇವೆ.
ಆ ಕುಲಿಯಡಿಯು ಬಾಳೆ ಬಂಟನಾಗಿರೋನು. ಅವನು ನಮಗೂ ಕೈ ಕೊಡೋ ಸಂಭವ ಇರುವುದು. ಎದರ ಎದರ ಹಿಡಿಯಬೇಕೆಂದರೆ ಅವನು ಎಂದಿಗೂ ಸಿಗುವಂತಿಲ್ಲ. ಈ ಮಾತು ನಿಮಗೂ ಗೊತ್ತಿರುವುದು. ಗುಡ್ಡದ ಇಲಿಯಂತೆ ನೋಡು ನೋಡುವಷ್ಟರಲ್ಲಿ ಅವನು ಮಾಯವಾಗುವನು.